ಇವತ್ತು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರ್ನಾಲ್ಕು ಕಡೆ ನಾವು ಮಣ್ಣಿನ ಗಣಪತಿಯನ್ನು ಕೊಡೋ ಮುಖಾಂತರ ಪರಿಸರ ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ತೀರ್ಮಾನ ಮಾಡಿ ಎಲ್ಲ ಕಡೆನೂ ಗಣಪತಿ ಕೂರಿಸುವಂಥವ್ರಿಗೆ ಮಣ್ಣಿನ ಗಣಪತಿಯನ್ನು ವಿತರಣೆ ಮಾಡ್ತಾಯಿದ್ದೀವಿ ನಾವು. ಅದನ್ನು ಸುಮಾರು ಜನ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಗಣೇಶನ ಹಬ್ಬ ಇಡೀ ದೇಶಾದ್ಯಂತ ತುಂಬ ಭಕ್ತಿಪೂರ್ವಕವಾಗಿ ಮಾಡುವಂಥದ್ದು ನಮ್ಮ ಭಾರತ ದೇಶದ ಸಂಸ್ಕಾರ. ಹಾಗಾಗಿ ನಾವು ಗಣೇಶನ್ನ ಕೂರಿಸೋದ್ರ ಜೊತೆಗೆ ಪರಿಸರವನ್ನು ಉಳಿಸ್ಬೇಕು ನಾವು ಅಂತ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈಗ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ ಒಂದು ಐನೂರಕ್ಕಿಂತ ಹೆಚ್ಚು ಗಣಪತಿಯನ್ನು ನಾವು ಕೊಡ್ತಾ ಇದ್ದೀವಿ. Plaster of Paris Ganapati almost seventy seventy five percent ನಿಷೇಧವಾಗೈತೆ. Paper ಮತ್ತು ಮಣ್ಣಿನಲ್ಲಿ ಮಾಡುವಂಥ ಗಣಪತಿಗಳನ್ನ, ದೊಡ್ಡ ದೊಡ್ಡ ಗಣಪತಿಗಳನ್ನ ನಮ್ಮ ಯುವಕ ಮಿತ್ರರುಗಳು ಬೇರೆ ಜಿಲ್ಲೆಯಿಂದ ಮತ್ತು ಬೇರೆ ರಾಜ್ಯದಿಂದ ಗಣಪತಿಯನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೈದರಾಬಾದಿಂದ ತರುವಂಥದ್ದು, ಮಹಾರಾಷ್ಟ್ರದಿಂದ ತರುವಂಥದ್ದು, ಮತ್ತು ಬೆಂಗಳೂರಿಂದ ತರುವಂಥದ್ದು ಎಲ್ಲವನ್ನು ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆಲ್ರಿಗೂ ಕಿವಿ ಮಾತು ಹೇಳುವಂಥದ್ದು, ಗಣೇಶನ ನಾವು ಭಕ್ತಿ ಭಕ್ತಿಯಿಂದ ಪೂಜೆ ಮಾಡಬೇಕು, ಭಕ್ತಿಯಿಂದ ಅದನ್ನು ಹಬ್ಬವನ್ನು ನಾವು ಮಾಡಬೇಕು. ಅದ್ರ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥದ್ದನ್ನು ಮಾಡುವಂಥದ್ದನ್ನು ನಮ್ಮ ಹುಡುಗರುಗಳು ಮಾಡಬೇಕು ಅಂತ ಅನ್ನೋದು ನನ್ನ ವೈಯಕ್ತಿಕವಾದಂಥ ಅಭಿಲಾಷೆ.